ಸರ್, ತಾವಿಬ್ಬರು ಜೋಡೆತ್ತಾಗಿ ಕರ್ನಾಟಕ ಮತ್ತು ಭಾರತ ದೇಶ ತುಂಬ ಸಂಚಾರ ಮಾಡಿ ಪ್ರಪಂಚಕ್ಕೆ ಒಂದು ಈ ಔಷಧ ರಹಿತ ರೋಗಮುಕ್ತವಾಗಿ ತಾವು ಎಲ್ಲರಿಗೂ
Thank you. ಅವ್ರಿಗೆ ಅವ್ರಿಗೆ ನಮ್ಗೆ ತುಂಬ ಹಾಕ್ಕೊಂಬಿಟ್ಟಿವಿ.
ಇವ್ರಿಗೆ ಹಾಕಮ್ಮ ಸರ್.
ಇಲ್ಲ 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 ಸರ್, you
ಸಾರ್ ಹಾಕ್ಬಿಡಿ, ಅದು ಸಾರ್ದು, ಅದು ಬೇಡ sir. ನಾವು
ಮಣಿ,
ಸರ್ ಇಬ್ಬರು ತಗೊಂಬಿಡಿ.
ತುಂಬ ಧನ್ಯವಾದಗಳು. ತುಂಬ ದೂರದಿಂದ ಬಂದು ನಮ್ಮ ವರ್ಕನ್ನು ನೀವು ಐಡೆಂಟಿಫೈ ಮಾಡಿರೋದೇ ನಮಗೊಂದು ಖುಷಿ.
ಇಲ್ಲ ಸರ್, ಮಾಡಿದ್ವಿ ನಾವು.
Thank you, thank you.
ಯಾಕಂದ್ರೆ ನಾವು ಎಲ್ಲೆಲ್ಲ ವೈದ್ಯರದ್ದು ಏನೇನು ಇರುತ್ತೆ ಅದನ್ನು ರಿಸರ್ಚ್ ಮಾಡ್ತಾನೆ ಇರ್ತೀವಿ. ಎಲ್ಲಾದರೂ ಒಂದು ತಪ್ಪು ಇರ್ತದಂದ್ರೆ ಅಲ್ಲಿಗೂ ಹೋಗ್ತೀವಿ ನಾವು. ಈ ಥರ ತಪ್ಪುಗಳನ್ನು ದಯವಿಟ್ಟು ಮಾಡಬೇಡಿ ಅಂತನೂ ಮತ್ತೆ ಅವ್ರಿಗೆ ಸ್ವಲ್ಪ ಸಲಹೆ ಕೊಟ್ಟು ಬರ್ತಾ ಇರ್ತೀವಿ.
ಹಾಂ,
ಯಾಕಂದ್ರೆ ನೀವು ಮಾಡಿದ್ರೆ ತಪ್ಪು ಇಲ್ಲ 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 ತಪ್ಪು ಮಾಡಿದ್ರೆ ಅವ್ರಿಗೆ ಬಾಯ್ಬಿಟ್ಟು ಹೇಳ್ತೀವಿ.
ನಮ್ಮಲ್ಲಿ ಏನಾದ್ರು ತಪ್ಪು ಕಾಣಿಸ್ತಾ?
ಏನಾದ್ರು ಸ್ವಲ್ಪ ತಪ್ಪಾದರೆ ಮತ್ತೆ ಇಡೀ ರಾಜ್ಯ ದೇಶ ತುಂಬ ತಪ್ಪಾಗುತ್ತೆ, ಹಂಗಾಗ್ಬಾರ್ದು ಅಂತ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಬರ್ತೀವಿ. ಅವಾಗ ಅದನ್ನು ಸರಿಪಡ್ಕೊಂತಾರೆ.
ನಮ್ಮಲ್ಲಿ ಏನಾದ್ರು ತಪ್ಪಿದ್ರೆ ಹೇಳಿ.
ಏನಿಲ್ಲ ಸರ್, ನಿಮ್ದು ಏನು ತಪ್ಪಿಲ್ಲ.
ಓಕೆ, ಔಷಧ ರಹಿತವಾಗಿ ಜನನ ವಾಸಿ ಮಾಡಬೇಕು ಒಂದೇ ಉದ್ದೇಶದಿಂದ ಮುಂದಕ್ಕೆ ಹೋಗ್ತಾ ಇದೀವಿ.
ಈ
ಸೊ ಆ ಭಗವಂತನ ಆಶೀರ್ವಾದ ಇರಬೇಕು, ನಿಮ್ಮ ಹಿರಿಯರ ಆಶೀರ್ವಾದ ಇರಬೇಕು, ನಮ್ಮ ಮುಂದೆ ಮಾಡ್ತಾ ಹೋಗೋಣ.
ನಮ್ಮ ಮಾಡ್ತಾ ಇದೀವಿ ಸರ್.
ಇಲ್ಲ, ನೆಕ್ಸ್ಟ್ ನಾವು ಲೈಕ್ ಇದು Acupuncture, ಆಯುರ್ವೇದ ಎಲ್ಲ ಜಾಯಿನ್ ಮಾಡಿಬಿಟ್ಟು ಅದು ಸ್ವಲ್ಪ ನಮ್ಮ ಟ್ರೀಟ್ಮೆಂಟ್
Yeah, that's what
yes sir, S,
ಅದಕ್ಕೆ ನೆಕ್ಸ್ಟ್ ಸ್ಟೆಪ್ ಏನಿದೋ ಅದು ನಾನು ಮಾಡಿದೆ.
they know Ayurveda and we know acupressure, colortherapy,
Ayurveda.
ಹೌದು
ಎರಡು ಕಂಬೈನ್ ಮಾಡಿಬಿಟ್ಟು we can treat the people.
ಹೌದು ಸರ್, ಸರ್ ಒಪ್ಕೊಂಬಿಡ್ತಾರೆ.
ಮುಂದಿನ ದಿನಗಳಲ್ಲಿ ನಮ್ಮ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಏನಿದೆ ಅದು ನಿಮ್ಮ ಪಾರಂಪರಿಕ ವೈದ್ಯ ಎರಡೂ
ಹ್ಞೂ
ಎರಡು ಸೇರಿದ್ರೆ.
ಸೇರಿಸ್ಬಿಟ್ಟು ಸಾವಿರ ಅಲ್ಲ ಲಕ್ಷ ಜನನ ಹೀಲರ್ಸ್ನಾಗಿ ಮಾಡೋಣ.
ಎಸ್
ಅವರೇ ನಾ ಲಕ್ಷ ಜನ ನಾನು ಹೀಲರ್ಸ್ ಮಾಡಿಬಿಟ್ರೆ ನಾವು ಮುಂದಿನ ಜನ್ರೇಷನ್ಗೂ ಅದು ನಡ್ಕೊಂಡು ಹೋಗುತ್ತೆ, ನಾವಿರೋದು ಬೇಕಾಗಿಲ್ಲ ಅಲ್ವಾ?
ಎಸ್ ಎಸ್,
ನಮ್ಮ ಬಸವ ಅಕಾಡೆಮಿ ನಾವೇನೇ ಒಂದು ರಿಸರ್ಚ್ ಮಾಡಿದ್ರು, ಏನೇ ಒಂದು ಇಲ್ಲಿ ಟ್ರೀಟ್ಮೆಂಟ್ ಕೊಟ್ರು ಅದು ನಮ್ಮ ಸ್ಟೂಡೆಂಟ್ಸ್ಗೆ ಹೇಳ್ತೀವಿ.
ಹೌದು.
ಸೊ ಹಾಗಾಗಿ ಅದರಿಂದನೇ ಇವತ್ತು ಬೆಳೀತಾ ಇದೆ.
ನಾನು ಬಸವನ ಊರಿನವನೇ.
Thank you.
6ನೇ ತಾರೀಕು ಬಸವೇಶ್ವರ ಜಾತ್ರೆ ಇದೆ, ತಾವು ಬರ್ಬೋದಂತ.
ಓಕೆ,
ಕೊಡೆಕಲ್ಲು ಇಡೀ ಪ್ರಸಿದ್ಧ ಜಾತ್ರೆ, ವರ್ಷಕ್ಕೆ 2 ಜೊತೆ ಜಾತ್ರೆ ಪ್ರಪಂಚದಾಗ ಎಲ್ಲಾರು ಆಗ್ತಾ ಇದ್ರೆ ಅದು 6ನೇ ತಾರೀಕು ಬಸವ ಜಾತ್ರೆ, ಬಸವೇಶ್ವರ ಜಾತ್ರೆ.
try ಮಾಡ್ತೀವಿ sir.
ಬಸವಣ್ಣನೂರಿನಲ್ಲಿಂದ ನಾನು ಇಲ್ಲಿ ಬಂದಿದ್ದೀನಿ. 6ನೇ ತಾರೀಕಿದೆ.
Thank you, thank you sir. ಬರೋಣ. Thank you very much. Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.